ಶಾಂತಮ್ನವರೇ, ಸರ್ಸಮ್ನವರೇ, ಸರೋಜಮ್ಮವರೇ, ರೇಣುಕಮ್ಮನವರೇ, ಯಾರು ಬೇಕಾದರೂ ಬನ್ರಮ್ಮ. ಸೊ ಸುದರ್ಶನ್ ಸಿಲ್ಕ್ಸ್ನ ಮೂರನೇ ಮಹಡಿಲಿ ನಾವಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ ಈ ಕಂಪ್ಲೀಟ್ ಫ್ಲೋರ್ ಡೆಡಿಕೇಟೆಡ್ ಫಾರ್ ರೇಷ್ಮೆ ಸೀರೆಗಳು. ಹೌದು, ಇಲ್ಲಿ ನೋಡ್ತಾ ಇದ್ದಾರೆ ಎಷ್ಟು ಚೆನ್ನಾಗಿರೋ ವೆರೈಟೀಸ್ ಇದೆ ಅಂತಂದ್ರೆ ವಾಮೋ ಒಂದೋ ಎರಡೋ ಮೂರೋ ನಾಲ್ಕೋ ಸಾವಿರಾರು ವೆರೈಟೀಸ್ ಅಂತಾನೆ ಹೇಳ್ಬೋದು. ಸೊ ಕಾಂಚೀವರಂ ನೋಡ್ತಾ ಇದ್ದೀರಾ, ಆ ಕಡೆ ಸಿಕ್ಕಾಪಟ್ಟೆ ಕಾಂಚೀವರಂ ಕಲೆಕ್ಷನ್ಸ್ ಇದೆ. ಅಂಡ್ ಸ್ವಲ್ಪ ಹೋಯ್ತು ಅಂತಂದ್ರೆ ಬನಾರಸ್, ಧರ್ಮವರಂ, ಆಮೇಲೆ ಇನ್ಯಾವ ಥರ ಸೀರೆ ಇದೆ ಸರ್?
ಪೈಥನಿ ಸ್ಯಾರೀಸ್ ಇದೆ.
ಪೈಥನಿ. ಹಾಂ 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 ಪೈಥನಿ ಸ್ಯಾರಿ ಕೊಡಿಸಿ ನಿಮ್ಮ ಹೆಂಡತಿ ಭಯದನ್ನೇ ಬಿಟ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುವಂಥದ್ದು ಸ್ಯಾರಿ ಕಲೆಕ್ಷನ್ಸ್ ಇಲ್ಲಿದೆ. ಆ್ಯಂಡ್ ಎಷ್ಟು ವೆರೈಟೀಸ್ ಆಫ್ ಕಲರ್ ಕಾಂಬಿನೇಷನ್ಸ್ ಇಲ್ಲಿದೆ.
ಸರ್, ಸುಮಾರು ವೆರೈಟೀಸ್ ಇದೆ ಇದೆ ಸರ್ ಇಲ್ಲಿ.
ಹಾಂ ಹಾಂ
ಕಾಂಜೀವರಂ ಇದೆ, ಪೈಥನಿ, ಬನಾರಸ್ಸು, ಗದ್ವಾಲ್ ಸಿಲ್ಕ್ಸ್ ಇದೆ, ಸಾಫ್ಟ್ ಸಿಲ್ಕ್ ಇದೆ, ಧರ್ಮಾವರಂ ಟಿಶ್ಯೂ ಸ್ಯಾರೀಸ್ ಇದೆ, ಕಾಂಜೀವರಂ ಬ್ರೈಡಲ್ ಸ್ಯಾರೀಸ್ ಇದೆ.
ಓಕೆ ಓಕೆ ಓಕೆ
ಎಲ್ಲ ಥರ ವೆರೈಟೀಸು ಇಲ್ಲಿದೆ ಸರ್.
ಓಕೆ ನೋಡಿ, ನಿಜವಾಗ್ಲೂ ಇವ್ರು ಹೇಳ್ದಂಗೆ ತುಂಬಾನೇ ಖುಷಿ ಆಗುತ್ತೆ ಕಣ್ರಿ. ಅಲ್ಲಿ ನೀವು ನೋಡ್ತಾ ಇದ್ರ ಹೆಂಗಸರುಗಳೆಲ್ಲ, ಮನೆಯವರು, ಅಕ್ಕಪಕ್ಕದವರು ಇವರೆಲ್ಲರೂ ಸೇರಿ ಬಂದು ಇಲ್ಲಿ ಶಾಪಿಂಗ್ನ ಮಾಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿರೋ ವೆರೈಟೀಸ್ ಇಲ್ಲಿ ಸಿಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಅವ್ರಿಗೆ ಇಲ್ಲಿದ್ದೇ ಇದೆ. ಆ್ಯಂಡ್ ಇಲ್ಲಿರೋದೆಲ್ಲ ಕಾಂಚೀವರಂ ಏನಾ ಸರ್?
ಇಲ್ಲಿರೋದೆಲ್ಲ ಕಾಂಚೀವರಂ ಇದೆ ಸರ್.
ಓಕೆ,
ಟಿಶ್ಯೂ ಸ್ಯಾರೀಸ್ ಇದೆ, ಗ್ರ್ಯಾಂಡ್ ಸ್ಯಾರೀಸ್ ಇದ್ದಾವೆ, ಬ್ರೊಕೆಟ್ ಸ್ಯಾರೀಸ್ ಇದೆ, ಪ್ಲೇನ್ ವಿತ್ ಬಾರ್ಡರ್ ಸ್ಯಾರೀಸ್ ಇದ್ದಾವೆ, ಟ್ರೆಡಿಷ್ನಲ್ ಇದೆ.
ನಾವಲ್ಲಿ ಹೋಗೋಣ, ಒಂದ್ಸತಿ ನೋಡಿಸ್ತೀರಾ?
ಆಯಿತು, ಬನ್ನಿ ಸರ್, ತೋರಿಸ್ತೀನಿ ಬನ್ನಿ.
ಇಲ್ಲಿರೋ ಇಷ್ಟುಗಳು ಕಾಂಚೀವರಂ ಸ್ಯಾರೀಸ್ ಅಂತೆ. ಅಂಡ್ ಇದರಲ್ಲಿ
ಕಾಂಚೀವರಮಲ್ಲಿ ಇದು ಟಿಶ್ಯೂ ಸ್ಯಾರಿ ಬರುತ್ತೆ. ಇದು ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ, ಮದುವೆ ಫಂಕ್ಷನ್ಗೆಲ್ಲ ಸ್ವಲ್ಪ ರಿಚ್ ಬರುತ್ತೆ.
okay okay
ಈ ಥರ ಗ್ರ್ಯಾಂಡ್ ಈ ಥರ
ವೆರಿ ನೈಸ್. ಅಂಡ್ ಯಾವ ರೇಂಜಿಂದ ಯಾವ ರೇಂಜ್ವರೆಗೂ ಹೋಗುತ್ತೆ ಸರ್?
ಸರ್. ಅಪ್ ಟು ನಿಮಗೆ ಇಲ್ಲಿಂದ ಟೆನ್ನಿಂದನೂ ಅಪ್ ಟು ನಿಮಗೆ ಟೂ ಲ್ಯಾಕು ತ್ರೀ ಲ್ಯಾಕ್ವರೆಗೂ ಇದೆ ಸರ್ ಸ್ಯಾರಿ.
ಈ ಗೋಲ್ಡ್ ಮಿಕ್ಸ್ ಸ್ಯಾರಿ ಅಂತ ಬರುತ್ತಲ್ಲ, ಅದೆಲ್ಲ ಇದೆ ನಿಮ್ಮ ಹತ್ರ?
ಹಾಂ, ಎಲ್ಲ ಥರನೂ ಇದೆ ಸರ್. ಅದು ಸಿಲ್ವರ್ ಮೇಲೆ ಗೋಲ್ಡ್ ಪ್ಲೇಟೆಡ್ ಬರೋ ಥರನೂ ಇದೆ, ಕಾಪರ್ ಮೇಲೆ ಗೋಲ್ಡ್ ಪ್ಲೇಟ್ ಥರ ಬರೋ ಥರನೂ ಇದೆ. ಇದು ಸಿಲ್ವರ್ ಮೇಲೆ ಗೋಲ್ಡ್ ಪ್ಲೇಟೆಡ್ ಬರುತ್ತೆ ಸರ್. ಅದು ಜರಿ ಕಪ್ಪಾಗೋದಿಲ್ಲ. ನೀವು ಹತ್ತಲ್ಲ ಇಪ್ಪತ್ತು ವರ್ಷ ಉಟ್ರು ಜರಿ ವ್ಯಾಲಿಡಿಟಿ ಹಂಗೆ ಹಿಂಗಿರುತ್ತೆ,
ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಜರಿ ಇಪ್ಪತ್ತಲ್ಲ ಇಪ್ಪತ್ತೈದು ವರ್ಷ ಆದರೂ ಕಪ್ಪಾಗೋದೇ ಇಲ್ಲ.
ಆಗೋದಿಲ್ಲ ಸರ್. ಇದು
ಓಕೆ, ಸೊ ಇಲ್ಲಿಂದ ಶುರುವಾಗಿದೆ, ಪ್ರಾಬಲಿ ಪಲ್ಲು ಇಂದ ಶುರುವಾಗಿದೆ. ಅಂಡ್ ಇದೂ ಪಲ್ಲು ತರನೇ ಇದೆ ಅಲ್ವಾ ಸರ್ ಇದು?
ಇಲ್ಲ ಸರ್, ಇದು ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬಾರ್ಡ್ರ್ ಕಾಂಟ್ರಾಸ್ಟ್ ಬರುತ್ತೆ.
ಹಾಂ, ಬಟ್ ಬಾಡಿ ಎಲ್ಲ ಫುಲ್ ಕಲಾವತ್
ಬಾರ್ಡ್ರ್ ಬಾಡಿ ಎಲ್ಲ ನಿಮಗೆ ಡಬಲ್ ಶೇಡ್ ಕಾನ್ಸೆಪ್ಟ್ ಬರುತ್ತೆ ಈ ಥರ.
ತುಂಬಾನೇ ಚೆನ್ನಾಗಿದೆ. ಇಲ್ಲಿವರೆಗೂ ಇದೆ. ಅಂದ್ರೆ ಪಲ್ಲು ಇಂದ ಶುರುವಾಗೋ ಡಿಸೈನು ಇಲ್ಲಿ ಗಂಟ ಎಂಡ್ ಆಗುತ್ತೆ. ಒಂದೇ ರೀತಿಯ ಪ್ಯಾಟರ್ನ್ ಇರುತ್ತೆ. ಆಮೇಲೆ ಆ ಬಾರ್ಡರ್ ನೋಡ್ತಾ ಇದ್ರೆ ನೀವು, ಮಧ್ಯ ಒಂದು ಲೈನ್ ಕೂಡ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ಆ ಕಡೆ ಈ ಕಡೆ ಇರುವಂಥ ಡಿಸೈನು ಅಷ್ಟೇ ತುಂಬಾನೇ ಚೆನ್ನಾಗಿರುವಂಥದ್ದು. ಇದ್ರ ಮೇಲೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಸರ್?
ಇದೆಲ್ಲ ಅಪ್ ಟು ಟೆನ್ ಟೆನ್ನಿಂದ ಸರ್ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಇದೆ ಸರ್.
ನಾನು ಹೇಳಿದ್ನಲ್ಲ, ಅವಾಗಲಿಂದ ನಮ್ಗೆ ಹೇಳ್ತಾ ಇದ್ದೆ, ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ಅಪ್ ಟು ಟೆನ್ ಇಂದ ಹಿಡಿದು ಫಿಫ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇರುತ್ತೆ ಅಂತ ಹೇಳಿದೆ. ಸೊ ಈ ಕಾಂಚೀವರಮಲ್ಲಿ ಟೆನ್ ಪರ್ಸೆಂಟ್ ಸಿಕ್ಕಿದ್ರೆ ಬೇಜಾನಾಗುತ್ತೆ, because ತುಂಬ ಕಾಸ್ಟ್ಲಿ ಸೀರೆಗಳು.
ಇದು ಗ್ರೀನ್ಗೆ ಪಿಸ್ತಾ ಗ್ರೀನ್ಗೆ ರೆಡ್ ಕಾಂಬಿನೇಷನ್ ಬರುತ್ತೆ.
ಹ್ಮ್
ಬಾರ್ಡರು ನಿಮಗೆ ಹೈಲೈಟಾಗಿ ಕಾಣಿಸುತ್ತೆ. ಫೋಟೋಸ್ಗೆಲ್ಲ ಹೈಲೈಟನ್ನು ಬರುತ್ತೆ. ಮದುವೆ ಫಂಕ್ಷನ್ಗೆ ಮತ್ತು ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಇನ್ನೂ ಹೈಲೈಟಾಗಿರುತ್ತೆ ಸರ್. ಈ ಥರ different
very nice. Look at the combination, ತುಂಬಾನೇ ಚೆನ್ನಾಗಿದೆ. ಇದು ಪಿಸ್ತಾ ಗ್ರೀನ್ ಅಂತೆ. ಈ ಪಿಸ್ತಾ ಗ್ರೀನ್ಗೆ ಅವ್ರು ಕೊಟ್ಟಿರೋದು ರೆಡ್. ಸೊ ರೆಡ್ಗೆ ಪಿಸ್ತಾ ಗ್ರೀನ್ ಕೊಟ್ಟಿದ್ದಾರೆ. ಹಿಂಗೆಲ್ಲ ಹಾಕೊಂಡು ಆರಾಮಾಗಿ ನೋಡ್ಬೋದು. ಒಟ್ಟಲ್ಲಿ ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ಬಂದು ಶಾಪಿಂಗ್ನ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುವಂಥ ಕಲೆಕ್ಷನ್ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ ಇದೆ. ಅದು ನಮ್ಮ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅಲ್ಲಿ. ಬನ್ನಿ, ಶಾಪಿಂಗ್ನ ಎಂಜಾಯ್ ಮಾಡಿ. ಇದು ಸ್ಯಾಂಪಲ್ ಅಷ್ಟೇ, ಇನ್ನೂ ಪಿಕ್ಚರ್ ಅಭಿ ಬಾಕಿ. ಆವೋ ಸೆಷನ್ನು ಸ್ಟಾರ್ಟಿಂಗ್ ಅಲ್ಲಿ ಶುರು ಆದರೆ ಪಿಕ್ಚರ್ ಅಭಿ ಬಾಕಿ ಅನ್ನಲ್ಲ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ಅಪ್ ಟು ತರ್ಟಿ ಪರ್ಸೆಂಟ್ ಅಂತ ಹಾಕಿದ್ದಾರೆ. ಸೊ ಇದರಲ್ಲಿ ಅಪ್ ಟು ತರ್ಟಿ ಪರ್ಸೆಂಟ್ ನೀವು ಯಾವುದೇ ತೊಗೊಂಡ್ರು ನಿಮಗೆ ಅಪ್ ಟು ತರ್ಟಿ ಪರ್ಸೆಂಟ್ವರೆಗೂ ಇದರಲ್ಲಿ ನಿಮಗೆ ಸಿಗುವಂಥ ಡಿಸ್ಕೌಂಟ್ ಆಗಿದೆ. ಸೊ ನೋ ಡೌಟ್, ನಾವು ಹೇಳೋದಂತೂ ಖಂಡಿತವಾಗ್ಲೂ ಖಚಿತವಾಗಿರೋ ಮಾಹಿತಿ. ಈ ಕಾಂಬಿನೇಷನ್ ನೋಡ್ರಿ, ಬಾರ್ಡರ್ ಲೆಸ್ ಸ್ಯಾರಿನ ಎಷ್ಟೋ ಜನ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೊಂಡ್ರಂತೂ ವಾಮೋ ಹೆಣ್ಮಕ್ಳು ವರಮಹಾಲಕ್ಷ್ಮಿಯಾಗಿ ಕಾಣ್ತಾ ಇರ್ತಾರೆ. ಸೊ ತುಂಬಾ ಚೆನ್ನಾಗಿದೆ.
ಇದು ರಾಮ ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ ಬರುತ್ತೆ. ಬಾರ್ಡರ್ ಲೆಸ್ಸು ನಿಮಗೆ ರಿಚ್ ಲುಕ್ ಬರುತ್ತೆ, ಬಾರ್ಡರ್ ಬರಲ್ಲ. ಸ್ಯಾರಿ ಫುಲ್ ಎಲ್ಲ ಗ್ರ್ಯಾಂಡೇ ಬರುತ್ತೆ. ಆಲ್ ಓವರ್ ಬ್ರೊಕೇಡ್ ಬರುತ್ತೆ. ಇದು ಫುಲ್ ರಿಚ್ ಲುಕ್ ಬರುತ್ತೆ ಈ ಥರ ಸ್ಯಾರಿ ಎಲ್ಲ.
ಹ್ಞೂ ಓಕೆ.
ಹ್ಞೂ ಇದು ಬಾಡಿ ಬರುತ್ತೆ, ಇದು ಪಲ್ಲು, ಇದು ಬ್ಲೌಸ್ ಈ ಥರ ಪ್ಲೈನ್ ಬರುತ್ತೆ.
ಆ್ಯಂಡ್ ನೋಡಿ, ಇದು ಇದ್ದಿದ್ದು ಸಖತ್ತಾಗಿದೆ ಕಣ್ರಿ. ಒಂದ ಎರಡ ಹೇಳ್ತಾ ಹೋಗ್ತಾ ಇದ್ರೆ ಸುಮಾರು ಇದ್ದೇ ಇದೆ. ಇದು ನವಿಲ್ ಬುಟ್ಟ ಬುಟ್ಟ ಅಲ್ವಾ ಸರ್? ಇದು ನವಿಲ್ ಬುಟ್ಟ ಇರೋಂಥದ್ದು, ನವಿಲ್ ಬಾರ್ಡರ್ ಇರುವಂಥದ್ದು. ಎಲ್ಲಾಗೆ ರಾಮ ಗ್ರೀನ್ ಬರುತ್ತೆ. ಈ ಬುಟ್ಟ ಬಂದ್ಬಿಟ್ಟು ಒಂದೊಂದನ್ನು ತಿರುವಿರೋದು. ಈ ಕಟ್ ಮಾಡಿರೋ ಬುಟ್ಟಗಳು ಬೇರೆ ಬರುತ್ತೆ. ಇದು ಇದು ಟರ್ನಿಂಗ್, ಇದು ಹಾ ವೀವಿಂಗ್ ಬುಟ್ಟ ಅಂದರೆ ಪ್ರತಿಯೊಂದು ಎಳೆ ಹಿಂಗೆ ನೈತಾ ಇದ್ರೆ ಅದಕ್ಕೆ ಮತ್ತೆ ಹಿಂಗೆ ಆ ಮಿಷಿನಲ್ಲಿ ಹಿಂಗೆ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಬುಟ್ಟ ಬೇರೆ, ಇದೆಲ್ಲ ವಿವಿಂಗ್ ಬುಟ್ಟ.
ಸೊ ಆ ರೀತಿ ಇರುವಂಥದ್ದು. ಆ್ಯಂಡ್ ಕಾಂಜೀವರಂ ಸೀರೆನೇ ಅನ್ನೋದು ಕನ್ಫರ್ಮೇಷನ್ಗೆ ಈ ರೀತಿ ಬಂತಂದರೆ, ಜಾಯಿಂಟ್ ಬಂತಂದರೆ ಇದು ಕಾಂಜೀವರಂ ಸೀರೆ ಆಗಿರುತ್ತೆ. ಸೊ ಹ್ಯಾಂಡ್ಲೂಮಲ್ಲಿ ಮಾತ್ರ ಈ ಥರ ಬರುವಂಥ ಸಾಧ್ಯ ಇದೆ. ಸೊ ಇದು ಸೂಪರ್ ಆಗಿರುವಂಥ collection and no doubt pure silk Kanjeevaram sari ಇದು ನಮ್ಮ ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿರುವಂಥ ಸುದರ್ಶನ್ ಸಿಲ್ಕ್ಸಲ್ಲಿ. ಮೇಡಮ್, ನೀವಿಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಹಾಗೂ ಈ ಕಲೆಕ್ಷನ್ಸ್ ಬಗ್ಗೆ ಏನು ಹೇಳ್ತೀರಾ?
ನಾ ಇಲ್ಲಿ ಫಿಫ್ಟಿ ಇಯರ್ಸಿಂದ ಬರ್ತಾಯಿದ್ದೀನಿ. ಆಷಾಢ ಸೇಲ್ಗೆ ಜಾಸ್ತಿ ನಾನು ಬರೋದು.
ಓಕೆ, ಯಾಕೆ ಆಷಾಢ ಸೇಲ್ಗೆ ಜಾಸ್ತಿ ಬರ್ತೀರಾ?
ಓಕೆ, ಪರ್ಸೆಂಟೇಜ್ ಚೆನ್ನಾಗಿ ಸಿಗುತ್ತೆ.
ಸೊ ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ ಅಂತ. ಓಕೆ, ಈಗ ನೀವು ಬಂದಿರುವಂಥ ಉದ್ದೇಶ ಆಷಾಢ ಸೇಲ್ ವರಮಹಾಲಕ್ಷ್ಮಿ ಹಬ್ಬಕ್ಕೆನಾ?
ಓಕೆ, ಹಾಂ ಹೌದು,
ಓಕೆ, ಈ ಕಲೆಕ್ಷನ್ಸ್ ಬಗ್ಗೆ ಎಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸು, ವೆರೈಟಿ ಸಿಗುತ್ತೆ, ಎಲ್ಲ ಥರದ್ದು ಇದೆ ಇಲ್ಲಿ.
ಬಟ್ ಯಾವಾಗೇ ಬಂದರೂ ಶಾಪಿಂಗ್ ಮಾಡ್ಕೊಂಡು ಹೋಗಿ ಹೋಗ್ತೀರಾ?
ಹೌದು.
Very nice. One more thing ಹೇಳಲೇಬೇಕು, ಅಲ್ಲಿ ಅಪ್ ಟು ತರ್ಟಿ ಪರ್ಸೆಂಟ್ ಅಂತ ಇತ್ತು, ಇಲ್ಲಿ ಅಪ್ ಟು ಫಾರ್ಟಿ ಪರ್ಸೆಂಟ್ ಅಂತ ಇದೆ. ಅಲ್ಲಿಂದ ಇಲ್ಲಿಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜಾಸ್ತಿ ಆಗಿದೆ. ಇದನ್ನು ನೋಡ್ತಾ ಇದ್ದೀರಾ. ಸೊ ಮತ್ತೆ ಅಲ್ಲಿ ಅಪ್ ಟು ತರ್ಟಿ ಪರ್ಸೆಂಟ್ ಅಂತ ಇದೆ, ಇಲ್ಲಿ ಅಪ್ ಟು ಫಾರ್ಟಿ ಪರ್ಸೆಂಟ್ ಅಂತ ಇದೆ. It depends on the collection and it depends on the variety, it depends on the quality, it depends on the sarees. ಹುಲಿನ ನೀವು ಬೋನಲ್ಲಿ ನೋಡಿರ್ತೀರಾ, ಚಿರತೆನ ಕಾಡಲ್ಲಿ ನೋಡಿರ್ತೀರಾ, ಹೆಣ್ಮಕ್ಳನ್ನ ಎಲ್ಲಿ ನೋಡ್ತೀರಾ? ಶಾಪಿಂಗ್ ಮಾಲಲ್ಲಿ ನೋಡಿದ್ದೀರಾ? ಅಲ್ಲೇ ಕಣೋ ಹೆಣ್ಮಕ್ಳು ಸಿಗೋದು. ಹೌದು, ಶಾಪಿಂಗ್ ಮಾಲಲ್ಲೇ ಬಂದಿದ್ದಾರೆ ಇವರು ನಮ್ಮ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸಲ್ಲಿರುವಂಥ ಹೆಣ್ಣು ಹುಲಿಗಳು. ಮೇಡಮ್, ಎರಡು ನಿಮಿಷ ಮಾತಾಡ್ತೀರಾ, ಹತ್ತು ನಿಮಿಷ ಮಾತಾಡ್ತೀನಿ, ನಿಮ್ಗೇನಾದ್ರು ಬೇಜಾರಾ ಅಂತ ಹೇಳಿರೋಂಥ ಮಹಿಳೆಯವರು. ನಿಮ್ಮ ಹೆಸರು?
ನನ್ನ ಹೆಸರು ಬಿ ಎಸ್ ಲೀಲಾ ನಂದೀಶ್ ಅಂತ. ನಾವು ಫಿಫ್ಟೀನ್ ಡೇಸಿಗೆ ಒಂದು ಸರಿ ಬರ್ತೀವಿ. ಗೋಲ್ಡ್ ಆಗಲಿ, ಇದು ಇದು ಸ್ಯಾರೀಸ್ ಆಗಲಿ ತುಂಬ ತಗೋತೀವಿ. ನಾವಿಲ್ಲೇನು ಡಿಫ್ರೆಂಟ್ ಕಲರ್ ತುಂಬ ಟೈಮ್ ತೊಗೊಂಡು ತ ಸೆಲೆಕ್ಷನ್ ಮಾಡ್ತೀವಿ. ನಾವು ಫ್ಯಾಮಿಲೀಸ್ ಮದುವೆಗಳಿಗೆಲ್ಲ ಹೋದಾಗ ಎಲ್ಲರೂ ಎಲ್ಲಿದು ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ನಾವು ತುಂಬ ಜನನ ಇಲ್ಲಿ ಇಂಟ್ರಡ್ಯೂಸ್ ಮಾಡಿಸಿದ್ದೀವಿ. ನಾವು ಇಲ್ಲಿ ಒಂಥರ ಏನು ಬ್ರೈಟ್ ಕಸ್ಟಮರ್ ಫೇಮಸ್ಸು ಸುದರ್ಶನಲ್ಲಿ ಸಿಲ್ಕ್ ಸ್ಯಾರಿ.
ಓಕೆ,
ಮತ್ತು ಮಗ್ಗದಿಂದ ತಂದಿರ್ತಾರೆ, ಮತ್ತು ಉಡೋಕ್ಕೂ ಸಾಫ್ಟಾಗಿರ್ತವೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಮ್ಮ ಕಳೆದ ವರ್ಷ ನನ್ನ ಮಗನ ಮದುವೆ ಆಯಿತು, ಫುಲ್ ಶಾಪಿಂಗ್ ಇಲ್ಲೇ ಮಾಡಿದ್ದೀವಿ.
ಇಷ್ಟು ಚೆನ್ನಾಗಿ ಸರ್ವಿಸ್ನ ಕೊಡ್ತಾರೆ. ಈ ಎಲ್ಲ ಸರ್ವಿಸ್ ಬಗ್ಗೆ ನಿಜವಾಗ್ಲೂ ಹೇಳಿ ಹೇಗನ್ಸುತ್ತೆ?
ಇಲ್ಲ, ತುಂಬ ಚೆನ್ನಾಗಿ ಇವರು ಕೋಪ್ರೇಟ್ ಮಾಡ್ತಾರೆ, ಏನು ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಗೊತ್ತಲ್ಲ ಲೇಡೀಸು, ಒಂದು ತಕ್ ಒಂದು ಸೀರೆ ತೆಗೆದ್ರೆ ಹತ್ತು ಸೀರೆ ತೆಗೆಸ್ತೀವಿ. ಮತ್ತು ಅದು ಕಲರ್ ಕಾಂಬಿನೇಷನ್ ಇದೆಯಾ, ಬಾರ್ಡ್ರ್ ಇದೆಯಾ, ಇದು ಇದೆಯಾ ಅಂತೆಲ್ಲ ಕೇಳಿ ಕೇಳಿ ಅವ್ರ ತಲೆ ತಿಂದು ಮಾತ್ರ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ನೀಟಾಗಿ ತೋರಿಸ್ತಾರೆ ಎಲ್ಲ ಕಸ್ಟಮರ್. ಇದು ಇವರು ಅಷ್ಟೇ ಸೇಲ್ಸು.
ಇಷ್ಟು ಸತ್ಯವಾಗಿ ಮಾತಾಡೋ ಹೆಣ್ಮಕ್ಳನ್ನ ನಾನು ಇದುವರೆಗೂ ಕೇಳಲೇ ಇಲ್ಲ, ನೋಡು ಇಲ್ಲ. ಹಾಗಾದ್ರೆ ಒಂದೇ ಒಂದು ಮಾತು, ಸುದರ್ಶನ್ ಸಿಲ್ಕ್ಸ್ ಇವತ್ತವರೆಗೂ ಬರೀ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡಿರೋರ್ಗೆ, ಶೋರೂಮ್ ಬರ್ದೇ ಇರೋರ್ಗೆ ಏನು ಹೇಳ್ತೀವಿ ಸರ್?
ಶೋರೂಮಿಗೆ ಬನ್ನಿ. ಅಡ್ವರ್ಟೈಸ್ ಇರೋದ್ಕಿಂತ ಅಡ್ವರ್ಟೈಸಲ್ಲಿ ನೋಡಿ ಅಂಗಡೀಲಿ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಶೋರೂಮಿಗೆ ಬಂದು ನೋಡಿ, ಇಲ್ಲಿ ಸ್ಟಾಫ್ಸ್ ಎಲ್ಲ ಚೆನ್ನಾಗಿ ಇದು ಮಾಡಿಕೊಡ್ತಾರೆ. ಇದು ಆಷಾಢ ಸೇಲ್ ಕಂಪಲ್ಸರಿ. ಆಷಾಢ ಸೇಲಲ್ಲಿ ಎರಡು ಮೂರು ಸೀರೆ ತೊಗೊಂಡೇ ತೊಗೋತೀವಿ ನಾವು.
ಈ ನಗುಮುಖಕ್ಕೆ ಇನ್ನೊಂದು ಕಾರಣ ಈ ಒಂದು ವ್ಯವಸ್ಥಿತವಾಗಿರುವಂಥ ಸುಂದರವಾಗಿರುವಂಥ ಶೋರೂಮ್ ನಮ್ಮ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್. ಇಲ್ಲಿ ಮೈಸೂರು ಸಿಲ್ಕ್ಸ್ ಆಗಿರ್ಬೋದು, ಹಾಗೂ ಕ ಧರ್ಮಾವರಂ ಆಗಿರ್ಬೋದು, ಮತ್ತೆ ಟಿಶ್ಯೂ ಇದೆಯಾ, ಟಿಶ್ಯೂ ಸಿಲ್ಕ್ಸು ಟಿಶ್ಯೂ ಸಿಲ್ಕ್ಸ್ ಆಗಿರ್ಬೋದು, ಎಲ್ಲ ರೀತಿಯ ವೆರೈಟೀಸ್ ಸಿಲ್ಕ್ಸ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಇದು ಯಾವ ಸ್ಯಾರಿ ಸರ್? ಇದು ಕ್ರೇಪ್ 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 ಸ್ಯಾರೀಸ್ ಅಂತೆ. ತುಂಬಾನೇ ಸಾಫ್ಟ್ ಆಗಿ ಸಖತ್ತಾಗಿ ಮೆಟೀರಿಯಲ್ ಸಖತ್ತಾಗಿದೆ. ಹೆಣ್ಮಕ್ಳು ಇದನ್ನ ಉಟ್ಕೊಂಡ್ಬಿಟ್ರೆ ಅಂತೂ ಏನೇ ಒಳ್ಳೆ ಮಹಾಲಕ್ಷ್ಮಿ ತರ ಇದೆಯಾ ನೀನು ಅಂತ ಯಾರಾದ್ರೂ ಡೈಲಾಗ್ ಹೊಡಿಬೇಕು ಅಂತಂದ್ರೆ ಈ ಸೀರೆ ಉಟ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ಹಂಗೆ ಡೈಲಾಗ್ ಹೊಡಿತಾರೆ. ಸುದರ್ಶನ್ ಸಿಲ್ಕ್ಸ್ ಬಂದಿರುವಂತ ಈ ಒಂದು ಸ್ಯಾರೀಸ್ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ತುಂಬ ಕಲೆಕ್ಷನ್ಸ್ ಇದೆ.
ಓಕೆ
ಎಲ್ಲ ಏನು ಕಲೆಕ್ಷನ್ಸ್ ಯಾವ ಥರ ವೆರೈಟಿ ಬೇಕು ಅನ್ನೋ ತೆಗೆದು ತೋರಿಸ್ತಾರೆಲ್ಲ.
ಓಕೆ, ಯಾವ ಒಂದು ಸ್ಯಾರಿನ ಪರ್ಚೇಸ್ ಮಾಡ್ತಿದ್ದೀರಾ ಹಾಗೂ ಕಾರಣ ತಿಳ್ಕೊಂಬೋದಾ?
ಈಗ ಯಾವ ವೆರೈಟಿ ಅಂದ್ಬಿಟ್ಟು ಈಗ ನೀವು ಲೇಡೀಸ್ ಕೇಳಿದರೆ ಬೆಟರು, ಅವ್ರು ಹೇಳ್ತಾರೆ.
ಬಟ್ ಯಾವ ಫಂಕ್ಷನ್ಗೆ
ಇದು ಮದುವೆ ಫಂಕ್ಷನ್ಗೆ.
ಎದೋಳಕ್ಕೆ ಮನ್ಸು ಬರಲ್ಲ. ಯಾಕೆ ಹೇಳಿ? ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸು, ಅಷ್ಟು ಚೆನ್ನಾಗಿರೋಂಥ ಲೆಹೆಂಗಾ, ಇನ್ನೊಂದು ರೀತಿಯಲ್ಲಿ ಗಾಗ್ರಾ ಅಂತಲೂ ಕರೀತಾರಂತೆ. ಹೆಣ್ಮಕ್ಳಿಗಂತೂ ಮನಸ್ಸೋ ಇಚ್ಛೆ ಇಷ್ಟ ಆಗುವಂಥ ಕಲರ್ಗಳು, ಅದ್ರ ಕಾಂಬಿನೇಷನ್ಸ್ಗಳು, ಎಸ್ಪೆಷಲಿ ಮದುವೆ ಹುಡುಗಿಗಾಗಲಿ, ಮದುವೆ ಹುಡುಗಿಯವ್ರ ಅಮ್ಮನಿಗಾಗಲಿ, ಅಥವಾ ಅವ್ರ ಆಂಟಿಗಾಗಲಿ, ಚಿಕ್ಕಮ್ಮನಿಗಾಗಲಿ, ದೊಡ್ಡಮ್ಮನಿಗಾಗಲಿ, ಅಥವಾ ಯಾರಿಗೇ ಆಗಲಿ ಹೆಣ್ಮಕ್ಳಿಗೆ ಸೂಕ್ತವಾಗಿರುವಂಥ, ಸೂಟಬಲ್ ಆಗಿರುವಂಥ ನಮ್ಮ ಲೆಹೆಂಗಾಸು ಸುದರ್ಶನ್ ಸಿಲ್ಕ್ ಹೌಸಲ್ಲಿ ಸಿಲ್ಕ್ಸಲ್ಲಿ ಸಿಗ್ತಾ ಇದೆ. ಅದು ಮಲ್ಲೇಶ್ವರಮಲ್ಲಿರುವಂಥ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟನೇ ಕ್ರಾಸಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟನೇ ಫ್ಲೋರಲ್ಲಿರುವಂಥ ಈ ಒಂದು ಗಾಗ್ರಾ ಸೆಕ್ಷನ್ಗೆ ನಾವು ಬಂದಿದ್ದೀವಿ. ಓಕೆ, ಇಲ್ಲಿ ಯಾರಿಗೋಸ್ಕರ ಶಾಪಿಂಗ್ ಮಾಡಕ್ಕೆ ಬಂದಿದ್ದೀರಾ?
ಮದುವೆ ಹುಡುಗಿಗೋಸ್ಕರ.
ನೀವೇನಾ ಮದುವೆ ಹುಡುಗಿ?
ಏ ಅವರು.
ನಿಮಗೆ ಮದುವೆ ಆಗಿದೆಯಾ? ಹಂಗೆ ಅನ್ಸೋದಿಲ್ಲ ನಿಮ್ಮ ನೋಡಿದ್ರೆ.
ಓ.
ಸುಮ್ಮನೆ ತಮಾಷೆ ಮಾಡಿದೆ ನಾನು. ಓಕೆ, ಮದುವೆ ಹುಡುಗಿ ಅಲ್ಲಿದ್ದಾರೆ. ಯಾವ ರೀತಿ ನಿಮಗೆ ಕಲರ್ ಕಾಂಬಿನೇಷನ್ ಎಲ್ಲ ಇಷ್ಟ ಆಗ್ತಿದೆ ಮೇಘ?
ಅದೇ.
ನಾಚಿಕೆ ಆಗಿದೆ ಕಣೋ, ನನ್ನ ಹಸ್ಬೆಂಡ್ ಬೇರೆ ಬಂದಿಲ್ಲ, ನಾನು ಮಾತಾಡೋಕ್ಕಾಗಲ್ಲ ಅಂತ ಹೇಳ್ತವ್ರೆ. ಸೊ ಹಾಯ್ ಮೇಘ.
ಹಾಯ್.
ಅವಲಕ್ಕಿ ಬೋಲಕ್ಕಿ ಕಾಂಚಿನ ಮಿನಮನ ಡಾಮ್ ಡೋಮ್ ಡಸ್ ಬೋಸ್, ಇದು ಬಿಟ್ರೆ ಇದು ಬಿಟ್ರೆ ಯಾವ್ದು ಇಷ್ಟ ಆಯಿತು?
ಎಲ್ಲದೂ ಇಷ್ಟ ಆಗ್ತಿದೆ.
ಓಕೆ, ಮ್ಯಾರ ಮ್ಯಾರೇಜ್ ಆಗ್ತಿದ್ದೀರಾ ಅಂದರೆ ಇದು ರಿಸೆಪ್ಷನ್ಗ ಯಾವುದಕ್ಕೆ?
ರಿಸೆಪ್ಷನ್ಗೆ.
ಓಕೆ, ಯಾವ ಕಲರ್ ಕಾಂಬಿನೇಷನ್ ಇಷ್ಟ ಆಗ್ತಿದೆ ನಿಮಗೆ?
ಲ್ಯಾವೆಂಡರ್.
ಲ್ಯಾವೆಂಡರ್ ಕಲರ್ ಇಷ್ಟ ಆಗ್ತಿದೆ. ಸುದರ್ಶನ್ ಸಿಲ್ಕ್ಸ್ಗೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಸುಮಾರು ವರ್ಷದಿಂದ ಬರ್ತಿದೆ.
ಸುಮಾರು ವರ್ಷದಿಂದ ಬರ್ತಿದ್ದೀರಾ. ಯಾರ ಜೊತೆ ಬಂದಿದ್ದೀರಾ ಇವತ್ತು?
ನಮ್ಮಮ್ಮ, ನಮ್ಮ ಅಕ್ಕ.
ನಿಮ್ಮಮ್ಮ ಎಲ್ಲಿದ್ದಾರೆ? ಓ, ನಿಮ್ಮಮ್ಮ ಫುಲ್ ನಾಚಿಕೆ ಅನ್ಸುತ್ತೆ. ಆ ಅಕ್ಕ, ಇವಾಗ ಇಷ್ಟೊಂದು ನಾಚಿಕೆ, ಅವಾಗ ಹೆಂಗಿತ್ತು ನಾಚಿಕೆ ನಿಮಗೆ? ಓಕೆ ಅಮ್ಮ, ಈ ಹೇಳಿ ಸುದರ್ಶನ್ ಸಿಲ್ಕ್ ಬಗ್ಗೆ, ಈ ಕಲೆಕ್ಷನ್ಸ್ ಬಗ್ಗೆ ಏನು ಅನ್ಸುತ್ತೆ?
ಖುಷಿ ಆಗುತ್ತೆ, ಚೆನ್ನಾಗಿದೆ.
ಓಕೆ, ಒಟ್ಟಿನಲ್ಲಿ ನಿಮ್ಮ ಮದುವೆಗೆ ಶುಭವಾಗಲಿ. ಫೈನಲ್ ಆಗಿ ಅಲ್ಲಿ ಕಾರ್ಯಕ್ರಮ ನೋಡ್ತಾ ಇರೋಂಥ ಎಲ್ಲ ವೀಕ್ಷಕರಿಗೆ ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಏನು ಹೇಳ್ತೀರಾ?
ತುಂಬ ಚೆನ್ನಾಗಿದೆ. ಯಾವ ಫಂಕ್ಷನ್ಗೆ ಯಾವ ಥರ ಕಲರ್ ಬೇಕೋ ಆ ಥರ ಎಲ್ಲ ತೊಗೋಬೋದು.
ಹ್ಞೂ.
ಸರ್, ನಾವೆಲ್ಲ ಸುದರ್ಶನಲ್ಲೇ ತಗೊಳೋದು ಎಲ್ಲ. ಇನ್ನು ಈ ಹಬ್ಬಕ್ಕೂ ಅಷ್ಟೇ, ಇದು ಮದುವೆಗಳಿಗೂ ಅಷ್ಟೇ ಸುದರ್ಶನಲ್ಲೇ ತಗೊಳ್ಳೋದು.
ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.